ವೈದಿಕ ಜ್ಯೋತಿಷ್ಯದ ಪ್ರಕಾರ 50 ವರ್ಷಗಳ ನಂತರ ಚತುರ್ಗ್ರಾಹಿ ಯೋಗದ ರಚನೆ ಈ ರಾಶಿಗಳ ಅದೃಷ್ಟವನ್ನ ಬದಲಾಯಿಸಲಿದೆ. ಸೂರ್ಯ ಮತ್ತು ಬುಧ ವಿಶೇಷವಾಗಿ ದಯಾಳುಗಳಾಗಿರ್ತಾರೆ ಮತ್ತೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ನಿರ್ದಿಷ್ಟ ಅವಧಿಯಲ್ಲಿ ಸಾಗಿ ತ್ರಿಗ್ರಾಹಿ ಮತ್ತು ಚತುರ್ಗ್ರಾಹಿ ಯೋಗಗಳನ್ನು ರೂಪಿಸ್ತವೆ. ಇದು ಮಾನವನ ಜೀವನದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತವೆ. ಡಿಸೆಂಬರ್ನಲ್ಲಿ ಬುಧ ಮತ್ತು ಸೂರ್ಯ ಧನುರಾಶಿಯಲ್ಲಿರ್ತಾರೆ. ಇದರ ನಂತರ ಮಂಗಳ ಮತ್ತು ಶುಕ್ರ ಕೂಡ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾರೆ. ಧನುರಾಶಿಯಲ್ಲಿ ಚತುರ್ಗ್ರಾಹಿ ಯೋಗವನ್ನು ಸೃಷ್ಟಿಸ್ತಾರೆ. ಈ ಯೋಗದ ಪರಿಣಾಮವನ್ನು ಎಲ್ಲ ರಾಶಿಗಳ ಜನರು ಅನುಭವಿಸ್ತಾರೆ. ಆದರೆ ಈ ಸಮಯದಲ್ಲಿ ಸುವರ್ಣ ಯುಗ ಪ್ರಾರಂಭವಾಗುವ ಮೂರು ರಾಶಿಗಳಿವೆ. ಇವರ ಸಂಪತ್ತು ಹೆಚ್ಚಾಗುತ್ತೆ ಮತ್ತು ಇವರು ತಮ್ಮ ಸಿಕ್ಕಿಬಿದ್ದ ಹಣವನ್ನ ಮರಳಿ ಪಡೆಯುವಂಥ ಅದೃಷ್ಟವನ್ನು ಕೂಡ ಹೊಂದಿರ್ತಾರೆ. ಹಾಗಾದ್ರೆ ಯಾರ್ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಮೀನರಾಶಿ. ಚತುರ್ಗ್ರಾಹಿ ಯೋಗ ಮೀನರಾಶಿಯವರಿಗೆ ವೃತ್ತಿ ಮತ್ತು ವ್ಯವಹಾರದ ನಿರೀಕ್ಷೆಗಳಿಗೆ ಶುಭವಾಗಿರುತ್ತೆ. ಈ ಸಂಯೋಗ ಅನ್ನುವಂಥದ್ದು ನಿಮ್ಮ ಸಂಚಾರ ಜಾತಕದ 10ನೇ ಮನೆಯಲ್ಲಿ ರೂಪುಗೊಳ್ಳುವಂಥದ್ದು ಮೀನರಾಶಿಯವರಿಗೆ. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಗಮನಾರ್ಹ ಪ್ರಗತಿಯನ್ನು ಅನುಭವಿಸ್ತೀರಿ. ನಿಮ್ಮ ಸೃಜನಶೀಲತೆ ಮತ್ತು ನಾಯಕತ್ವದ ಕೌಶಲ್ಯಗಳನ್ನು ಕೆಲಸದಲ್ಲಿ ಪ್ರಶಂಸಿಸಲಾಗುತ್ತೆ ಮತ್ತೆ ನೀವು ಹೊಸ ಜವಾಬ್ದಾರಿಗಳನ್ನು ಅಥವಾ ಪ್ರಗತಿಯ ಅವಕಾಶಗಳನ್ನು ಪಡೀತೀರಿ. ನಿಮ್ಮ ವೃತ್ತಿ ಜೀವನ ವೇಗವಾಗಿ ಪ್ರಗತಿ ಹೊಂದುತ್ತೆ ಮತ್ತೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸಂಪೂರ್ಣ ಪ್ರತಿಫಲ ಸಿಗತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥವರು ಕೂಡ ಯಶಸ್ಸನ್ನ ಕಾಣ್ತೀರಿ. ಇನ್ನು ಧನುರಾಶಿ. ಚತುರ್ಗ್ರಾಹಿ ಯೋಗ ನಿಮಗೆ ಸಕಾರಾತ್ಮಕ ಫಲಗಳನ್ನು ತರುತ್ತೆ. ಈ ಸಂಯೋಗ ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೊದಲ ಮನೆಯಲ್ಲಿ ರೂಪುಗೊಳ್ಳುತ್ತೆ. ನಿಮಗೆ ಧನುರಾಶಿಯವರಿಗೆ ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತೆ. ನಿಮ್ಮ ಯೋಜಿತ ಯೋಜನೆಗಳು, ಅಂದುಕೊಂಡಂಥ ಕೆಲಸಗಳು ಯಶಸ್ವಿಯಾಗ್ತವೆ. ನೀವು ಜನಪ್ರಿಯತೆಯಲ್ಲಿ ಏರಿಕೆಯನ್ನು ಕಾಣ್ತೀರಿ. ಅಂದರೆ ನೀವು ಫೇಮಸ್ ಆಗುವತ್ತ ಹೆಚ್ಚಿನ ಒಂದು ಲಾಭವನ್ನು ಪಡಿತೀರಿ. ವಿವಾಹಿತ ದಂಪತಿಗಳಿದ್ದರೆ ಸಂತೋಷದ ದಾಂಪತ್ಯ ಜೀವನವನ್ನು ಆನಂದಿಸ್ತಾರೆ. ನಿಮ್ಮ ಸಂಗಾತಿಯಿಂದ ನೀವು ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಮತ್ತೆ ಅವರು ಪ್ರಗತಿಯನ್ನು ಕೂಡ ಆಗತ್ತೆ, ಅಂದರೆ ಪ್ರಗತಿಯನ್ನು ಕೂಡ ಕಾಣೋದಕ್ಕೆ ಸಾಧ್ಯವಾಗತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸ್ತೀರಿ. ಅದನ್ನು ನೀವು ಸಮರ್ಪಣಾ ಭಾವದಿಂದ ಪೂರೈಸ್ತೀರಿ. ಬಡ್ತಿ ಅಥವಾ ಸಂಬಳ ಹೆಚ್ಚಳದ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಮೇಷರಾಶಿಯವರಿಗೆ ಚತುರ್ಗ್ರಾಹಿ ಯೋಗ ಮೇಷರಾಶಿ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಈ ಸಂಯೋಗ ನಿಮ್ಮ ಸಂಚಾರ ಜಾತಕದ 9ನೇ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಿಮಗೆ ಅದೃಷ್ಟ ಅನುಕೂಲಕರವಾಗಿರುತ್ತೆ. ನೀವು ಧಾರ್ಮಿಕ ಅಥವಾ ಶುಭ ಕಾರ್ಯಕ್ರಮದಲ್ಲಿಯೂ ಭಾಗವಹಿಸ್ತೀರಿ. ನೀವು ಕೆಲಸ ಅಥವಾ ವ್ಯವಹಾರ ಉದ್ದೇಶಗಳಿಗಾಗಿ ಪ್ರಯಾಣಿಸ್ತೀರಿ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ವಾತಾವರಣವಿರುತ್ತೆ. ನೀವು ಸ್ನೇಹಿತರು ಮತ್ತು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡಿತೀರಿ. ಈ ಅವಧಿಯಲ್ಲಿ ಶಿಕ್ಷಣ ಅಥವಾ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೂಡ ನೀವು ಪ್ರಗತಿಯನ್ನು ಕಾಣ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.